Aase ಸೀರಿಯಲ್ನಲ್ಲಿ Surya ಹಾಗೂ Meena ಹೀರೋ ಹೀರೋಯಿನ್ ಆದ್ರೂ ಸೀರಿಯಲ್ನ ಎಲ್ಲಾ ಪಾತ್ರಗಳನ್ನು ಜನ ಸಿಕ್ಕಾಪಟ್ಟೆ ಮೆಚ್ಕೊಂಡಿದ್ದಾರೆ. ಸಾಮಾನ್ಯ ಜನರಿಗೆ ತುಂಬಾನೇ ಹತ್ರವಾಗಿರುವಂತಹ ಧಾರಾವಾಹಿಯ ಕತೆ ಬಹಳ ಬೇಗ ಕನೆಕ್ಟ್ ಆಗ್ತಾ ಇದೆ. ಈ ಕ್ಯಾರೆಕ್ಟರ್ಗಳು ಈ ಸೀರಿಯಲ್ ನಟ ನಟಿಯರಿಗೂ ತುಂಬಾನೇ ಕನೆಕ್ಟ್ ಆಗಿದೆ. ಸೊ ಇದೇ ಕಾರಣಕ್ಕೆ Aase ಸ್ಟಾರ್ ಕಾಸ್ಟ್ ಈಗ ಒಂದು ಕುಟುಂಬವಾಗಿದೆ. ಸೊ ಈ ಕುಟುಂಬದ ಅಣ್ತಮ್ಮಾಸ್ ತಮ್ಮ ಕ್ಯಾರೆಕ್ಟರ್ ಬಗ್ಗೆನೂ ಮಾತನಾಡಿದ್ದಾರೆ. ಸೊ ಏನ್ ಮಾತನಾಡಿದ್ದಾರೆ, ಜಸ್ಟ್ have a look.
ಸೀರಿಯಲ್ನಲ್ಲಿ ಯಾವಾಗ್ಲೂ ಜಗಳ, ರಿಯಲ್ ಲೈಫಲ್ಲಿ?
ರಿಯಲ್ ಲೈಫಲ್ಲಿ ಸೂಪರ್ ಆಗಿದ್ದೀವಿ. ಶೂಟಿಂಗ್ ಇರೋ ಟೈಮಲ್ಲಿ ಶೂಟಿಂಗು, ಗ್ಯಾಪ್ ಸಿಕ್ದಾಗೆಲ್ಲ ಮಜಾ ಮಾಡ್ಕೊಂಡು ಅದು ಇದು ಹರಟೆ ಹೊಡ್ಕೊಂಡು, ಮೂರ್ ಜನ ಅಣ್ಣ ತಮ್ಮಂದಂತ ಮಾತ್ರ ಅಲ್ಲ, ಇಡೀ ಟೀಮು ಹಂಗೆ ಇದೆ. ಹೌದು.
ಆಕ್ಚುಲಿ ಅಣ್ಣ ತಮ್ಮಂದ್ರ ತರನೇ ಇದೀವಿ. ರಿಯಲ್ ಲೈಫ್ ಅಲ್ಲಿ ನನ್ಗೆ ಇವರಿಬ್ರು ಅಣ್ಣಂದ್ರು, ನಾನ್ ತಮ್ಮ, ನಾನ್ ಚಿಕ್ಕವನು ಇವರಿಬ್ರಿಗಿಂತ. ಸೊ
ರಿವೀಲ್ ಮಾಡೋದು ಅವಶ್ಯಕತೆ
ರವಿಗಿಂತ ಚಿಕ್ಕವನಾ?
ಏನೊಂದು ಎಷ್ಟು ಎಷ್ಟು ದಿನ?
Same age.
ಒಂದು ವರ್ಷ ಅನ್ಸುತ್ತೆ.
ಒಂದು ವರ್ಷನಾ?
ನಾನು 94. ಅದು ನಾನು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅನ್ಸುತ್ತೆ.
ನಾನು ಈ ಪಾತ್ರಕ್ಕೋಸ್ಕರ ಒಂದ್ ಸ್ವಲ್ಪ ವಯಸ್ಸಾಗಿರೋ ತರ ಇದೀನಿ ಅಷ್ಟೇ. ಇಲ್ಲ, ನಾನು ತುಂಬಾ ಯಂಗು. ನಿಜವಾಗ್ಲೂ ಅಣ್ಣ ತಮ್ಮಂದ್ರ ತರನೇ ಇರ್ತೀವಿ.
ಸೀರಿಯಲ್ ಹೊರಗೂ ಎಲ್ಲ ಶೇರ್ ಮಾಡ್ಕೋತೀರಾ?
ಹಾ, ಖಂಡಿತ.
ಪರ್ಸನಲ್ ಲೈಫ್ ಅಂದ್ರೆ ಇಷ್ಟೇ ಗೊತ್ತು, ಅವ್ರು ಮದ್ವೆ ಆಗಿದ್ದಾರೆ ಅಂತ ಗೊತ್ತು, ನಾನ್ ಮದ್ವೆ ಆಗಿದೆ ಅಂತ ಅವ್ರಿಗೆ ಗೊತ್ತು, ನನಗೆ ಒಂದ್ ಮಗು ಇದೆ ಅಂತಾನು ಗೊತ್ತು, ಹೊಸ ಮದ್ವೆ ಗಂಡು ಅಂತಾನು ಗೊತ್ತು. ಇದು ಇಷ್ಟು ಪರ್ಸನಲ್ ವಿಷಯ ಗೊತ್ತು.
ಅಷ್ಟೇ.
ಅದಕ್ಕಿಂತ ತೀರಾ ಪರ್ಸನಲ್ ವಿಷಯ ದೇವರೇ ಗೊತ್ತಿಲ್ಲ ಅವ್ರಿಗೆ.
ಎಲ್ಲ ಜೊತೆಲಿ ಕೂತ್ಕೊಂಡ್ ಪಾರ್ಟಿ ಮಾಡೋದು.
ಪಾರ್ಟಿ ಮಾಡೋದು, ಪಾರ್ಟಿ ಕೈ ಎಲ್ಲಿದ್ದಾರೆ ಅವ್ರು ಮಾತಾಡ್ತಾರೆ, ಪಾರ್ಟಿ ಬಗ್ಗೆ ನಂಗೆ ಗೊತ್ತಿಲ್ಲ.
ಅಯ್ಯೋ, ನಾವು ಕುಡಿಯೋದೇ ಇಲ್ಲ ನಾವು.
ಹಾಗಾದ್ರೆ ನಿಮ್ ಪಾರ್ಟಿ ಸೇರಿಸಿ ನಾನು ಹೇಳ್ಬಿಡ್ಲಾ? ಇಲ್ಲ, ಹೌದು, ಖಂಡಿತ. ಅವಾಗ ಅವಾಗ ಊಟಕ್ಕೆಲ್ಲ ಆಚೆ ಸೇರ್ತಾ ಇರ್ತೀವಿ. ಪಾರ್ಟಿ ಶುರುವಾದ ಹೊಸದ್ರಲ್ಲಿ ನಾವು ಸ್ವಲ್ಪ ಜಾಸ್ತಿ ಬಿಡುವಿರ್ತಾ ಇದ್ವಿ, ಬೇರೆ ಏನೋ ಕೆಲಸ ಇರ್ತಾ ಇರ್ಲಿಲ್ಲ. ಹಾಗಾಗಿ ಮೂರೊತ್ತು ವೆಯ್ಟ್ ಮಾಡ್ತಾ ಇರ್ತೀವಿ. ಆದ್ರೆ ಇವಾಗ ಒಂದ್ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ.
ಕಮ್ಮಿ ಆಗೋಗಿದೆ. ಹೌದು.
ನಾವು ಆಚೆ ಹೋಗೋದು ಎಲ್ಲ ಒಟ್ಟಿಗೆ ಊಟ ಮಾಡೋದೆಲ್ಲಾನು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಇಲ್ಲೇ ಸೆಟ್ಟಲ್ಲೇ ತರ್ಸ್ಕೊಂಡು ತಿಂತಾ ಇರ್ತೀವಿ.
ಹಾ,
ಒಟ್ನಲ್ಲಿ ಜೊತೆಗೆ ಊಟ ಮಾಡ್ತೀವಿ. ಒಂದ್ ಒಳ್ಳೆ
ಪಾರ್ಟಿ ಅಂತ ನಾವು ಕೇಳಿದ್ದು ಗಂಡ್ಮಕ್ಳ ಪಾರ್ಟಿ.
ಇರುತ್ತೆ, ಅವಾಗ ಅವಾಗ ಆಗತ್ತೆ.
ಡೈರೆಕ್ಟ್ ಆಗಿ ಹೇಳ್ಬಿಡ್ಬೇಕಂತ, ಹೌದು ಪಾರ್ಟಿನೂ ಮಾಡ್ತೀವಿ ನಾವು,
ಅಂತೀವಿ, ಚಿಯರ್ಸ್ ಅಂತೀವಿ, ಕುಡಿತೀವಿ.
ಹಂಗೆ ಆರೋಗ್ಯನೂ ಮೇಂಟೈನ್ ಮಾಡ್ತಾ ಇದೀವಿ.
ಅಂತೀವಿ ಅಂತೀರಿ, ಏ ನಾನು ಅಂತೀರಪ್ಪ,
ಒಪ್ಕೊಂಡ್ಬಿಟ್ರಾ?
ನಾನು ಅಂತೀನಿ. ನಾವು ಪಾರ್ಟಿ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ. ಬಾಂಡಿಂಗು ಒಂದು ಸ್ಟ್ರಾಂಗ್ ಆಗೋದಕ್ಕೆ ಅದೊಂದು ಒಳ್ಳೆ ಸ್ಟೇಜ್.
ಕರೆಕ್ಟ್.
ಸೊ ಅಲ್ಲಿಂದ ಬಾಂಡಿಂಗ್ ನಮ್ದು ಸ್ಟ್ರಾಂಗ್ ಆಯ್ತು ಅಂತ ಅನ್ಕೊಳಕ್ ಹೋಗ್ಬೇಡಿ. ಇಲ್ಲಿಂದ ಸ್ಟ್ರಾಂಗ್ ಆಗಿದ್ದಕ್ಕೆ ಅಲ್ಲಿಗೆ ಹೋಗಿರೋದು ನಾವು.
ಅಲ್ಲಿ ಹೋಗಿದ್ದ, ಹೌದು. ಇಲ್ಲ ಅಂದ್ರೆ ಹೋಗ್ತಾನೆ ಇರ್ಲಿಲ್ಲ ಅಲ್ಲಿಗೆ.
ಹೌದೌದು, ಒಳ್ಳೆ ಒಳ್ಳೆ ಏನ್ ಪಾಯಿಂಟ್ ನಂದೀಶ್.
ಚೆನ್ನಾಗಿ, ತುಂಬಾ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತೀವಿ.
ಅದಕ್ಕೆ ದೊಡ್ಡಣ್ಣ ಆಗಿರೋದು ಅವರು.
ಅಲ್ಲಿ ಎಷ್ಟು ಒಳ್ಳೆ ಪಾಯಿಂಟ್ ಹೇಳಿದ್ರು. ಅಲ್ಲಿ ಇದು ಸ್ಟ್ರಾಂಗ್ ಆಗಿದ್ದಕ್ಕೆ ಇಲ್ಲಿ ಚೆನ್ನಾಗಿದೀವಿ ಅಂತಲ್ಲ, ಇಲ್ಲಿ ಚೆನ್ನಾಗಿರೋದಕ್ಕೆ ಅಲ್ಲಿ ತನಕ ಹೋಗುವಾಗ ಆಯ್ತು ಅಂತ.
ಇಲ್ಲಿ ಸ್ಟ್ರಾಂಗ್ ಆಗಿದೆ.
ಅಂತ ಒಳ್ಳೆ ಪಾಯಿಂಟ್.
Thank you, thank you. ಬೇರೆ ಏನಾದ್ರು ನನ್ನ ಬಗ್ಗೆ ಹೇಗೆ ಏನಾದ್ರು ಬೇರೆ ಏನಾದ್ರು
ಸ್ಪಿರಿಚುವಲ್ ಸ್ಪಿರಿಚುವಲ್ ಮಾತಾಡ್ಬೇಕು ನಿಮ್ ಬಗ್ಗೆ ಬೇರೆ ಏನಾದ್ರು?
ಮನೋಜ್ ಅಲಿಯಾಸ್ ನಂದೀಶ್ ಬಗ್ಗೆ ಸ್ವಲ್ಪ ಹೇಳಿ.
ಏನ್ ಹೇಳಿ ನಂದೀಶ್ ನಿಮ್ ಬಗ್ಗೆ?
ನನ್ನ ಬಗ್ಗೆ ಬೇಡಪ್ಪ, ಕ್ಯಾರೆಕ್ಟರ್ ಎಲ್ರಿಗೂ ಎಲ್ಲ ಕ್ಯಾರೆಕ್ಟರ್ ಬಗ್ಗೆ, ಓವರ್ ಆಲ್ 8 ಕ್ಯಾರೆಕ್ಟರ್ ಬಗ್ಗೆ.
ಛೇ ಛೇ, ಹಾಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋಷ್ಟು ಒಂದು ಸ್ಥಿತಿಗೆ ನನ್ನ ಹಾಕ್ಬಿಡಿ. ನಿಮ್ ಬಗ್ಗೆ ಖಂಡಿತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂದೀಶ್ ಅಂತ ಬಹಳ ಒಳ್ಳೆ ಆಕ್ಟರ್, ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇರುವಂತ ಕಲಾವಿದ ಆ ವ್ಯಕ್ತಿ. ಹಾಗೆ ಅವರ ವ್ಯಕ್ತಿತ್ವನೂ ಅಷ್ಟೇ, ಕಷ್ಟದಲ್ಲಿರೋರಿಗೆ ತುಂಬಾ ಸಹಾಯ ಮಾಡೋದಕ್ಕೆ ಇಷ್ಟಪಡ್ತಾರೆ, ಒಂದೊಂದ್ಸತಿ ಮಾಡ್ತಾರೆ,
ಇಷ್ಟ ಪಡ್ತಾರೆ, ಒಂದೊಂದ್ಸಲ.
ಇಷ್ಟಪಡ್ತಾರೆ, ಒಂದೊಂದ್ಸತಿ ಸಹಾಯ ಮಾಡ್ತಾರೆ. ಹಾಗೆ ಇಲ್ಲ ಇಲ್ಲ, ಬಹಳ ಒಂದು ಆತ್ಮಬಂಧು, ಏನಂತಾರೆ, ಸೌಮ್ಯ ಜೀವಿ.
ಆತ್ಮ ಬಂಧನ ಅಲ್ಲಪ್ಪ ನಾನು, ಆತ್ಮ ಅಂದ್ರೆ ಬೇರೆ ಅರ್ಥ.
ಬಂಧು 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 ಅಷ್ಟೇ, ತುಂಬಾ ಸೌಮ್ಯವಾದಂತಹ ಜೀವಿ ಅವರು. ಎಲ್ಲ ಸಮಯದಲ್ಲೂ ಆದಷ್ಟು ಸೈಲೆಂಟ್ ಆಗಿರ್ತಾರೆ, ಅವ್ರ ಕೆಲಸ ಅವ್ರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರೂ ಸ್ವಲ್ಪ ಕಿರಿಕಾದ್ರೆ ಅವಾಗ ತುಂಬಾ ಒಳ್ಳೆ ವ್ಯಕ್ತಿ. ಯಾರ ಹತ್ರನೂ ಏನು
ಇಲ್ಲೇ ಸಾಕು, ದಯವಿಟ್ಟು ಇಲ್ಲೇ ನಿಲ್ಸಿ, ಇಲ್ಲಿಗೆ ನಿಲ್ಸಿ.
ಎಲ್ಲ ಕರೆಕ್ಟ್ ಆಗಿ ಹೇಳಿದ್ಯಲ್ಲ.
ಹೌದು, ಕರೆಕ್ಟ್ ಆಗಿ ಎಲ್ಲ ಕರೆಕ್ಟ್ ಆಗಿದೆ.
ಬಹಳ ಬಹಳ.
Thank you so much.
Manoj, Ninad ಅವರ ಬಗ್ಗೆ ಒಳ್ಳೇದೇನಾದ್ರೂ ಹೇಳಿ.
Ninad ಒಬ್ಬ ಸ್ನೇಹ ಜೀವಿ, ಒಳ್ಳೆ ಸಿಂಗರು. ಶಂಕರ್ ತುಂಬಾ ಚೆನ್ನಾಗಿ ಮಾಡ್ತಾರೆ. I really appreciate. ಚೆನ್ನಾಗಿ ಮಾಡ್ತಾರೆ, ಸೀರಿಯಸ್. ನಾನು ಕೇಳಿದೆ, ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ನೀಟಾಗಿ ಹಾಕಿದ್ಯಾ?
ನೆಕ್ಸ್ಟ್ ಫ್ಯೂಚರ್ ಡೈರೆಕ್ಟ್ರು, ಆಮೇಲೆ ಇನ್ನು ಏನೇನೋ ತುಂಬಾ ತುಂಬಾ ಇದೆ.
ಆಡಿಯೋ ಸಿಂಕ್ ಆಗ್ತಾ ಇಲ್ಲ.
ಅವರು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇರುವಂತ ಒಬ್ಬ ಒಳ್ಳೆ ಕಲಾವಿದ, ಒಳ್ಳೆ ಆಕ್ಟರ್ ಅಂತ ಎಲ್ರಿಗೂ ಗೊತ್ತು. ಆಕ್ಚುಲಿ ಹೇಳ್ಬೇಕಾಗಿಲ್ಲ, ಬಟ್ ನಾವು ನೋಡ್ತೀವಲ್ಲ ಲೈವ್ ಅಲ್ಲಿ, ಅದ್ಭುತ. ಸೂರ್ಯನ್ಗೆ ಹೇಳಿ ಮಾಡಿಸಿರೋ ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್.
ಆಶ್ರಿತ್ ಬಗ್ಗೆ ನಿನಾದ್ಗೆ ಹೇಳೋದೇನಾದ್ರೂ ಇದೆಯಾ?
ಆಶ್ರಿತ್ ಕೂಡ ಒಬ್ಬ ಒಳ್ಳೆ ಫ್ರೆಂಡ್. ನಾನು ಆಶ್ರಿತ್ನ ಮುಂಚೆ ಇದಕ್ಕಿಂತ ಮುಂಚೆ ಪರಿಚಯ ಇರಲಿಲ್ಲ. ನಂದೀಶ್ ಆದ್ರೆ ನಾವು ಇದಕ್ಕಿಂತ ಮುಂಚೆ ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ವಿ,
ಹೌದು,
ಹಾ.
ಬಿಳಿ ಹೆಂಡತಿ ಅಂತ ಒಂದು ಪ್ರಾಜೆಕ್ಟ್ ಅಲ್ಲಿ ಇಬ್ರು ಒಟ್ಟಿಗೆ. ಅವರು ನನ್ನ ಭಾವನ್ ಕ್ಯಾರೆಕ್ಟರು, ನನ್ನ ಬಾಮ ಭಾವ ಇಲ್ಲಿ ಅಣ್ಣ ತಮ್ಮ ಒಂಥರ ಚೆನ್ನಾಗಿದೆ.
ಬಾಬಾ ಇದ.
ಆದ್ರೆ ಆಶ್ರಿತ್ ಜೊತೆಗೆ ಮೊದಲನೇ ಸರಿ ವರ್ಕ್ ಮಾಡ್ತಾ ಇರೋದು. ನನಗೆ ಎಸ್ಪೆಷಲಿ ಆಶ್ರಿತ್ ಜೊತೆಗೆ ಆ್ಯಕ್ಟ್ ಮಾಡಬೇಕಾದ್ರೆ ತಮ್ಮ ನನಗೆ ನನ್ನ ನಿಜ ಜೀವನದಲ್ಲಿ ನನಗೆ ಅಂದರೆ ತಮ್ಮನ ಜೊತೆಗೆ ಯಾವ ಥರ ಬಾಂಡ್ ಇರುತ್ತೆ ಅದನ್ನು ನಾನು ತೋರಿಸೋ ಅಂಥ ಒಂದು ಒಳ್ಳೆ ಅವಕಾಶ ಇದು. ಅದನ್ನು ಅಷ್ಟೇ ಚೆನ್ನಾಗಿ ಇಬ್ಬರು ಉಪಯೋಗಿಸ್ಕೊಂಡಿದ್ದೀವಿ. ಎಮೋಷ್ನಲ್ ಸೀನ್ಸ್ ಮಾತ್ರ ನನಗೆ ಆಶ್ರಿತ್ ಜೊತೆಗೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ತು. ಅದು ತುಂಬ ಮೆಮೊರೇಬಲ್ ಸೀನ್ಸ್ ನನಗೆ. ಅದು ಮಾತ್ರ ಇವನಿಗೆ ಹೊಡಿತೀನಿ ಬೈತೀನಿ ಆದರೂ ತುಂಬ ಪ್ರೀತಿ ಇರುತ್ತೆ ನನಗೆ ರವಿ ಮೇಲೆ. ಅದೆಲ್ಲ ತುಂಬ ಚೆನ್ನಾಗಿ ಇಬ್ಬರು ವರ್ಕ್ ಮಾಡಿದ್ವಿ. ಎಮೋಷನ್ಸ್ ತುಂಬ ವರ್ಕೌಟ್ ಆಯಿತು. ಆ ಸಮಯದಿಂದ ಇನ್ನೂ ಜಾಸ್ತಿ ನಾವಿಬ್ರು ಕ್ಲೋಸ್ ಆಗಿ ಶುರು ಆದ್ವಿ. ಜೊತೆಗೆ ಸೀನ್ಸ್ಗಳೆಲ್ಲ ಮಾಡ್ಕೊಳ್ಳೋದು ಅಂದರೆ ಓದ್ಕೋತೀವಿ ಇಬ್ರು, ಫುಲ್ಲು ನೀಟಾಗಿ ಪ್ರಿಪೇರ್ ಆಗಿ ಕ್ಯಾಮ್ರಾ ಮುಂದೆ ಹೋಗ್ತೀವಿ. ಆ ಥರ ಎಲ್ಲ is a very good co actor and ಫ್ರೆಂಡ್ ಟು. ಜೊತೆಗೆ ಪಾರ್ಟಿಲೆಲ್ಲ ಜೊತೆಗೆ ಇರ್ತೀವಿ, ಅದು ಹೇಳಿದ್ದೀನಿ. ಎಲ್ಲ ಒಳ್ಳೆ ಮಜಾ ಮಾಡ್ತೀವಿ. ಸೊ ಇಷ್ಟು ಚಿಕ್ಕದಾಗಿ ಹೇಳಿದ್ದೀನಿ ಆಶ್ರಿತ್ ಬಗ್ಗೆ, ಇನ್ನೂ ತುಂಬ ಇದೆ.
Thank you, thank you so much.
Thank you so much guarantee.
Guarantee news.
Guarantee news.
Thank you, so sweet of you. ಇವತ್ತು ನಮ್ಮ ಆಸೆ ಧಾರಾವಾಹಿಯ ಸೆಟ್ಗೆ ನೀವು ಬಂದು, ನಿಮ್ಮ ತಂಡ ಬಂದು ನಮ್ಮ ಸಂದರ್ಶನ ಮಾಡಬೇಕು ಅಂತ ಆಸಕ್ತಿ ತಗೊಂಡು ಬಂದಿದ್ದೀರಾ.
So thank you so much.
Thank you. ಇಡೀ ತಂಡದ ಪರವಾಗಿ ಗ್ಯಾರಂಟಿ ನ್ಯೂಸ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.